ಆತ್ಮೀಯ ವೀಕ್ಷಕರೇ, ನುಡಿಯ ಸಂಚಿಕೆ 22ಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಸಲ್ಲಿಸ್ತಾ ಇವತ್ತು ಪ್ರಥಮ ಪಿಯುಸಿ ಕನ್ನಡ ಪಠ್ಯವಾದ ಚತುರನ ಚಾತುರ್ಯ ಬರೆದವರು ಯಾದವ್ ಕವಿ. ಈ ಪಠ್ಯವನ್ನು ಪರೀಕ್ಷೆಯ ದೃಷ್ಟಿಕೋನದಿಂದ ಚರ್ಚೆ ಮಾಡ್ತಿದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಕನ್ನಡದಲ್ಲಿ ಪ್ರಮುಖವಾಗಿ ಪ್ರಾಣಿಗಳನ್ನಿಟ್ಟುಕೊಂಡು ಮನುಷ್ಯನ ಗುಣಗಳನ್ನು ಹೇಳುವಂಥ ಅನೇಕ ಕಥನಗಳು ಕನ್ನಡದಲ್ಲಿ ರೂಪುಗೊಂಡಿವೆ. ಅದೇ ರೀತಿಯಲ್ಲಿ ನಮಗೆ ಇವತ್ತು ಚರ್ಚೆ ಮಾಡಲಿಕ್ಕಿರುವಂಥ ವಿಷಯ ಚತುರನ ಚಾತುರ್ಯ ಅನ್ನುವಂಥದ್ದು. ಈ ಕತೆ ಆರಂಭ ಆಗೋದೇ ಒಂದು ಅನ್ನೊಂದು ಕುಗ್ರಾಮ. ಈ ಕುಗ್ರಾಮದಲ್ಲಿ ನಾಪಿತನು ಎನ್ನುವಂಥ ಒಬ್ಬ ವ್ಯಕ್ತಿ ಇದ್ದ. ಅವನು ಆ ಊರಿನಲ್ಲಿ ಬದುಕು ಮಾಡುತ್ತಿದ್ದ. ಅವನಿಗೆ ಒಂದು ಹವ್ಯಾಸವಿತ್ತು. ಆತ ಮೋರಿಯನ್ನು ಊದುವುದರಲ್ಲಿ ನಿಪುಣನಾಗಿದ್ದ. ಮೋರಿ ಎಂದರೆ ಒಂದು ರೀತಿಯ ಓಲಗ. ಆ ಓಲಗವನ್ನು ಊದುವುದರಲ್ಲಿ ಆತ ನಿಪುಣನಾಗಿದ್ದ. ಈ ಕಾರಣದಿಂದ ಅವನು ಪ್ರತಿ ವರ್ಷವೂ ಅವನೂರಿನಿಂದ 4 ಯೋಜನ ದೂರದಲ್ಲಿದ್ದಂಥ ಮಹಾದೇವನ ಉತ್ಸವಕ್ಕೆ ಹೋಗಿ ಮೋರಿಯನ್ನು ಊದಿಕೊಂಡು ದೇವರ ದರ್ಶನವನ್ನು ಮಾಡಿಕೊಂಡು ಬರುತ್ತಿದ್ದ. ಹೀಗೆ ಬದುಕು ಮಾಡುತ್ತಿದ್ದ ನಾಪಿತನಿಗೆ ಆ ಊರಿನಲ್ಲಿದ್ದ ಬ್ರಾಹ್ಮಣನ ಮೇಲೆ ಅತ್ಯಂತ ಗೌರವ ಪ್ರೀತಿಗಳಿತ್ತು. ಯಾವುದೇ ಸಮಾರಂಭ, ಸಭೆ ಎಲ್ಲಿಗೆ ಹೋಗಲಿ ಆತ ಆ ಬ್ರಾಹ್ಮಣನಲ್ಲಿಗೆ ಹೋಗಿ ಗಳಿಗೆಯನ್ನು, ತಿಥಿಯನ್ನು ಕೇಳಿಕೊಂಡು ಬರುತ್ತಿದ್ದ. ಹೀಗಾಗಿ ಅವನು ಹೇಳಿದಂತೆ ನಡೆಯುತ್ತಿದ್ದರಿಂದ ಇಬ್ಬರು ಪ್ರೀತಿ ವಿಶ್ವಾಸಗಳಿಂದ ಇದ್ದರು. ಹೀಗಿರುವಾಗ ಆ ಊರಿನಿಂದ 4 ಯೋಜನ ದೂರದಲ್ಲಿರುವ ಮಹಾದೇವನ ಮಂದಿರದಲ್ಲಿ ಮಹಾದೇವನ ಉತ್ಸವ ಆರಂಭವಾಯಿತು. ಮಹಾದೇವನ ಉತ್ಸವಕ್ಕೆ ಹೋಗಿ ಮೋರಿಯನ್ನು ಊದುವುದರ ಜೊತೆಗೆ ಅವನ ಕೃಪೆಗೆ ಪಾತ್ರರಾಗಬೇಕೆಂದು ಯೋಚಿಸಿದಂಥ ನಾಪಿತನು ಎಂದಿನಂತೆ ಬ್ರಾಹ್ಮಣರಲ್ಲಿಗೆ ಹೋಗಿ ತಾನು ಹೀಗೆ ಹೋಗುತ್ತಿರುವುದಾಗಿಯೂ ಅದಕ್ಕೆ ಸಮಯ ಗಳಿಗೆಯನ್ನು ಗೊತ್ತು ಮಾಡಬೇಕೆಂದು ಕೇಳಿಕೊಂಡ. ಬ್ರಾಹ್ಮಣರು ಪಂಚಾಂಗವನ್ನು ತಿರುಗಿಸಿ, ಮುಂಜಾನೆ ಸೂರ್ಯ ಹುಟ್ಟುವ ಮೊದಲು ನೀನು ಮನೆಯನ್ನು ಬಿಟ್ಟು ಮಹಾದೇವನ ಉತ್ಸವಕ್ಕೆ ಹೋಗಬೇಕೆಂದು, ಅದು ಒಳ್ಳೆಯ ಗಳಿಗೆ ಎಂದು ತಿಳಿಸಿದರು. ನಾಪಿತನು ಆಯಿತೆಂದು ಮನೆಗೆ ಬಂದವನು ಮರುದಿನ ಸೂರ್ಯ ಹುಟ್ಟುವ ಮೊದಲೇ ಸಿದ್ಧನಾಗಿ ಮೋರಿಯನ್ನು ಹಿಡಿದುಕೊಂಡು ನಡೆದುಕೊಂಡು ಮಹಾದೇವನ ಉತ್ಸವಕ್ಕೆ ಹೋಗುವುದಕ್ಕೆ ಹೊರಟು ಬಿಟ್ಟ. ಅವನು ಹೋಗುತ್ತಿದ್ದ ದಾರಿ ದಟ್ಟವಾದ ಕಾಡಿನ ದಾರಿಯಾಗಿತ್ತು. ಹೀಗೆ ನಡೆದುಕೊಂಡು ಹೋಗುತ್ತಿರುವಾಗ ಅವನಿಗೆ ಒಂದು ಹುಲಿ ಎದುರಾಗಿಬಿಟ್ಟಿತು. ಅದು ಮಹಾಹುಲಿಯಾಗಿತ್ತು ಮತ್ತು ಈ ನಡುವೆ ಆ ಹುಲಿ ಮನುಷ್ಯರ ಮಾಂಸವನ್ನು ತಿಂದು ಬದುಕುತ್ತಿದ್ದ ಹುಲಿಯಾಗಿತ್ತು.
ಹುಲಿಯನ್ನು ನೋಡಿದ ನಾಪಿತನಿಗೆ ತಾನು ಸತ್ತೆನೆಂದು ತನ್ನ ಹೆಂಡತಿ ಮಕ್ಕಳೆಲ್ಲ ನೆಂಪಾಗಿ ಬಿಟ್ಟರು. ಏನು ಮಾಡಬೇಕೆಂದು ಅವನಿಗೆ ಯೋಚನೆಗೆ ದಕ್ಕಲಿಲ್ಲ. ಆದರೂ ಧೈರ್ಯವನ್ನು ಕಳೆದುಕೊಳ್ಳದ ನಾಪಿತನು ಹುಲಿಯ ಎದುರಾಗಿ ಹಗ್ಗವನ್ನು ಬೀಸುತ್ತಾ ಬಾ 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 ಎಂದು ತನ್ನ ಕೈಗಳೆಲ್ಲ ನಡುಗಿಸಿ ಹುಲಿಯನ್ನು ಕರೆಯಲಾರಂಭಿಸಿದ. ಹುಲಿಗೆ ಇಷ್ಟು ದಿನ ಮನುಷ್ಯರನ್ನು ತಿಂದು ಬದುಕುತ್ತಿದ್ದ ಮಹಾವ್ಯಾಘ್ರನಾಗಿದ್ದ ಕಾರಣ ಯಾವ ಮನುಷ್ಯನೂ ಈ ರೀತಿ ಮಾಡಿದ್ದು ಅವನ ಇತಿಹಾಸದಲ್ಲೇ ಇರಲಿಲ್ಲ. ಹುಲಿ ಕಂಡ ಕೂಡಲೇ ಮನುಷ್ಯರೆಲ್ಲ ಓಡುತ್ತಿದ್ದರು. ಆದರೆ ಈತ ಬಾಬಾ ಎಂದು ತನ್ನ ಭುಜವನ್ನು ಕುಣಿಸುತ್ತಿರುವುದನ್ನು ನೋಡಿ ಹುಲಿಗೆ ತುಸು ಭಯವಾಗಿತ್ತು. ಯಾರೋ ಇವನು ಮನುಷ್ಯನಲ್ಲ ಎಂದು ಹುಲಿ ಒಂದೆಡೆ ಹೆಜ್ಜೆ ಹಿಂದೆ ಇಟ್ಟು ಯಾರು ನೀನು ಎಂದು ಪ್ರಶ್ನಿಸಿತು. ನಾಪಿತನು ತಕ್ಷಣ ಯೋಚನೆ ಮಾಡಿದವನು ಅಂದುಬಿಟ್ಟ, ನಾನು ಗಾಂಧರ್ವ, ದೇವೇಂದ್ರನು ದೇವಲೋಕದಲ್ಲಿ ವ್ಯಾಘ್ರ ಯಜ್ಞವನ್ನು ಮಾಡುತ್ತಿದ್ದಾನೆ. ನನ್ನಂತೆ 5 ಜನ ಗಾಂಧರ್ವರನ್ನು ಈ ಭೂಮಿಗೆ ಕಳಿಸಿದ್ದಾನೆ. ಒಬ್ಬೊಬ್ಬರು 100 100 ಹುಲಿಗಳನ್ನು ಹಿಡಿದು ದೇವೇಂದ್ರನ ಯಾಗಕ್ಕೆ ಕೊಂಡು ಹೋಗಬೇಕು. ನಾನು ಈಗಾಗಲೇ 94 ಹುಲಿಗಳನ್ನು ಹಿಡಿದು ಕಳಿಸಿಬಿಟ್ಟಿದ್ದೇನೆ. ನಿನ್ನೆ ನಿನ್ನಂಥದ್ದೇ ದೊಡ್ಡದೊಂದು ಹುಲಿ ಇದೇ ಪ್ರದೇಶದಲ್ಲಿ ಸಿಕ್ಕಿತ್ತು. ಅದನ್ನು ನಾನು ಕಕ್ಷದಲ್ಲಿ ಬಂಧಿಸಿದ್ದೇನೆ. ಈಗ ನಿನ್ನನ್ನು ಬಂಧಿಸಿ ಎತ್ತಿಕೊಂಡು ಹೋಗುತ್ತೇನೆ ಅಂತ ಭುಜವನ್ನು ಕುಣಿಸಿ ಹಗ್ಗವನ್ನು ಬೀಸುತ್ತಾ ಬಾ ಬಾ ಎಂದು ಹೇಳಿಬಿಟ್ಟ. ಹುಲಿಗೆ ತಕ್ಷಣ ಏನು ಮಾಡಬೇಕೆಂದು ಯೋಚನೆ ಆಗದೆ, ಹಾಗಾದರೆ ನೀನು ನಿನ್ನೆ ಬಂಧಿಸಿದ ಹುಲಿಯನ್ನು ಒಮ್ಮೆ ನನಗೆ ತೋರಿಸೆಂದು ಸವಾಲು ಎಸೆದು ಬಿಟ್ಟಿತು. ಆಗ ನಾಪಿತನಿಗೆ ಹುಲಿ ತನ್ನ ದಾರಿಗೆ ಬರುತ್ತಿದೆ ಎಂದು ಯೋಚಿಸುತ್ತಂತೆ ಸಂತಸಗೊಂಡ. ತಕ್ಷಣ ತನ್ನ ಚೀಲದಲ್ಲಿದ್ದ ಒಂದು ಕನ್ನಡಿಯನ್ನು ತೆಗೆದು ಹುಲಿಯ ಮುಂದೆ ಹಿಡಿದು ಬಿಟ್ಟ. ಆಗ ಹುಲಿ ತನ್ನ ಪ್ರತಿಬಿಂಬವನ್ನು ನೋಡಿ, ಹೌದು ಹೌದು, ಇವನು ಮಹಾ ವ್ಯಕ್ತಿಯೇ ಆಗಿದ್ದಾನೆ ಅಂತ ಭಯಗೊಂಡು ತಕ್ಷಣ ನೆಲಕ್ಕೆ ಬಿದ್ದು ಉರುಳಾಡಿ, ಸ್ವಾಮಿ, ನನ್ನನ್ನು ಈ ಬಾರಿ ಕಾಪಾಡಿ ಬಿಡಿ, ಮುಂದೆಂದಿಗೂ ನಾನು ಮನುಷ್ಯರನ್ನು ತಿನ್ನುವುದಿಲ್ಲ, ನನ್ನನ್ನು ಬಿಟ್ಟು ಬಿಡಿ ಬಿಟ್ಟು ಬಿಡಿ ಎಂದು ಗೋಗರೆದು ಬಿಟ್ಟಿತು. ಆಗ ನಾಪಿತನು ಸುಮ್ಮನಾಗಿ ನಿಂತಿರಲು ಹುಲಿಯು ಮತ್ತೆ ಹೇಳಿತು, ನನ್ನ ಗುಹೆಯಲ್ಲಿ ಬೇಕಾದಷ್ಟು ಬಂಗಾರಗಳಿವೆ, ಮನುಷ್ಯರನ್ನು ತಿಂದಾಗ ಅವರು ತೊಟ್ಟಿದ್ದ ಆಭರಣಗಳೆಲ್ಲವೂ ಬಿದ್ದಿವೆ, ಬೇಕಾದಷ್ಟು ಕೊಂಡು ಹೋಗು, ನನ್ನನ್ನು ಮಾತ್ರ ಬಿಟ್ಟು ಬಿಡು ಎಂದು ಹುಲಿಯು ತನ್ನ ಗುಹೆಯತ್ತ ನಾಪಿತನನ್ನು ಕರೆದುಕೊಂಡು ಹೋಯಿತು.
ನಾಪಿತ ಹುಲಿಯ ಗುಹೆಗೆ ಹೋಗುವಾಗ ಗುಹೆಯ ಪೂರ್ತಿ ಸುತ್ತಮುತ್ತ ರಕ್ತದ ಕಲೆಗಳೇ ಬಿದ್ದಿತ್ತು, ಅಸ್ಥಿ ಪಂಜರಗಳೆಲ್ಲ ಬಿದ್ದಿದ್ದವು. ಅದರ ಜೊತೆಯಲ್ಲಿ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳ ಮಾಲೆ, ಸರ, ಬಳೆ ಇತ್ಯಾದಿಗಳೆಲ್ಲವೂ ಬಿದ್ದಿತ್ತು. ಎಲ್ಲವನ್ನು ಹೆರಕಿ ತಾನು ಎಷ್ಟು ಹೊರಬಹುದು ಅಷ್ಟನ್ನು ಹೊರೆಕಟ್ಟಿ ತಲೆಯ ಮೇಲಿಟ್ಟುಕೊಂಡು, ಏ ಹುಲಿಯೇ, ಇನ್ನೇನಾದರೂ ನೀನು ಹೊರಕ್ಕೆ ಬಂದರೆ ನನ್ನಂತೆ 5 ಜನ ಗಾಂಧರ್ವರು ಕಾಯುತ್ತಿದ್ದಾರೆ, ನೀನು ಯಾವತ್ತೂ ಮನುಷ್ಯರನ್ನು ತಿನ್ನುವಂತಿಲ್ಲ, ಹೊರಗಡೆ ಬರುವಂಥವೂ ಇಲ್ಲ ಎಂದು ಹೇಳಿ ಅಲ್ಲಿಂದ ಬಂಗಾರದ ಹೊರೆಯನ್ನೇ ಹೊತ್ತುಕೊಂಡು ಮನೆಗೆ ಬಂದು ಬಿಟ್ಟ. ಮನೆಗೆ ಬಂದವನು ತನಗೆ ಈ ರೀತಿಯ ಆಭರಣಗಳೆಲ್ಲ ಸಿಗಲಿಕ್ಕೆ ಜ್ಯೋತಿಷಿ ಬ್ರಾಹ್ಮಣರು ಹೇಳಿದ ಮಾತೇ ಕಾರಣ ಎಂದು ತಿಳಿದು ಅದರಲ್ಲಿ ಅರ್ಧ ಮಾಡಿ ಅದನ್ನು ಅರ್ಧವನ್ನು ತೆಗೆದುಕೊಂಡು ಹೋಗಿ ವಿಪ್ರನ ಮನೆಗೆ ಕೊಟ್ಟು ತಾನು ಅರ್ಧವನ್ನು ಇಟ್ಟುಕೊಂಡು ಒಂದು ವರ್ಷ ಆರಾಮಾಗಿ ಕಳೆದ. ಹೀಗಿರುವಾಗ ಒಂದು ವರ್ಷ ಕಳೆದು ಬಿಟ್ಟಿತು. ಮತ್ತೆ ಮಹಾದೇವನ ಉತ್ಸವ ಎದುರಾಗಿ ಬಿಟ್ಟಿತು. ಹೋದ ವರ್ಷವೂ ನಾನು ಹೋಗಲಿಲ್ಲ, ಈ ವರ್ಷವಾದರೂ ಹೋಗಿ ದೇವರನ್ನು ಪ್ರಾರ್ಥಿಸಿ ಕಾಣಿಕೆ ಹಾಕಿ ಮೋರಿಯನ್ನು ಊದುತ್ತೇನೆಂದು ಮತ್ತೆ ಹೋಗಬೇಕು ಎಂದು ಯೋಚಿಸಿದವನು ಯಥಾ ಪ್ರಕಾರ ಬ್ರಾಹ್ಮಣರಲ್ಲಿಗೆ ಹೋಗಿ ಪಂಚಾಂಗವನ್ನು ನೋಡಿಸಿದ. ಆಗ ಆ ಜ್ಯೋತಿಷಿಗೆ ಒಂದು ಯೋಚನೆ ಹೊಳೆಯಿತು. ಈತ ಮೋರಿಯನ್ನು ಊದುವುದಕ್ಕೆ ಹೋದವನು ಅಲ್ಲಿ ಎಷ್ಟು ಸಂಪತ್ತು ತರುತ್ತಾನೋ ಗೊತ್ತಿಲ್ಲ, ಹೋದ ಬಾರಿ ಹೋದವನು ಎಷ್ಟು ಬಣ್ಣ ಬೆಳ್ಳಿ ಆಭರಣ ತಂದನೋ ಗೊತ್ತಿಲ್ಲ, ನನಗೆ ಸ್ವಲ್ಪ ಕೊಟ್ಟ, ನಾನೂ ಅವನ ಜೊತೆಯಲ್ಲಿ ಹೋದರೆ ಸಮ ಅರ್ಧ ತೆಗೆದುಕೊಂಡು ಬರಬಹುದು ಅಂತ ಯೋಚಿಸಿದವನು, ನಾಳೆ ಮುಂಜಾನವೇ ನಾವು ಸೂರ್ಯ ಹುಟ್ಟುವ ಮೊದಲು ಮಹದೇವನ ಉತ್ಸವಕ್ಕೆ ಊರಿಗೆ ಹೋಗುವ, ಆದರೆ ನಿನ್ನ ಜೊತೆ ನಾನೂ ಬರುತ್ತೇನೆ ಎಂದು ಜ್ಯೋತಿಷಿ ಹೇಳಿದ. ಆಯಿತೆಂದು ಇಬ್ಬರೂ ಸಿದ್ಧರಾಗಿ ಮುಂಜಾನೆ ಸೂರ್ಯ ಹುಟ್ಟುವ ಹೊತ್ತಿಗೆ ನಡೆಯಲು ಆರಂಭಿಸಿದರು. ಅದು ಕಾಡಿನ ದಾರಿ. ಎಂದಿನಂತೆ ನಡೆಯುತ್ತಿದ್ದಂತೆ ಕಾಡಿನ ಮಧ್ಯಕ್ಕೆ ಬರುವಾಗ ಹುಲಿಗಳೆಲ್ಲ ಒಟ್ಟಿಗೆ ಸೇರಿ ಕುಣಿದಾಡುತ್ತಿದ್ದವು, ಜೋರಾಗಿ ಕೂಗಾಡುತ್ತಿದ್ದವು. ಇಬ್ಬರಿಗೂ ಏನು ಮಾಡಬೇಕೆಂದು ತಿಳಿಯದೆ ಒಂದು ದೊಡ್ಡ ಮರವನ್ನು ಹತ್ತಿ ಗಟ್ಟಿಯಾಗಿ ಹಿಡಿದುಕೊಂಡರು. ನಾಪಿತನು ಬ್ರಾಹ್ಮಣನಿಗೆ, ಮರ ಹತ್ತು, ಗಟ್ಟಿಯಾಗಿ ಹಿಡಿದುಕೋ, ಹೆದರಬೇಡ ಎಂದು ಎಚ್ಚರಿಕೆ ಕೊಟ್ಟು ಇಬ್ಬರು ಮರವನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರು. ಕೆಳಗಡೆ ಎಲ್ಲ ಹುಲಿಗಳು ತನ್ನ ಇಡೀ ಕೂಟವಾಗಿ ಕೂತುಕೊಂಡು ಮಾತುಕತೆಯಾಡುತ್ತಿದ್ದವು. ಅಲ್ಲಿ ಒಂದು ಹೆಗ್ಗಡತಿ ಹುಲಿ ಒಂದು ರಾಶಿ ಕಾಡು ಪ್ರಾಣಿಗಳನ್ನು ತಂದು ರಾಶಿ ಹಾಕಿ ಎಲ್ಲರಿಗೂ ಆತಿಥ್ಯ ನೀಡಿತು. ನೀಡುವಾಗ ಹುಲಿಗಳೆಲ್ಲ ಕೇಳಿದರು, ಏಕೆ ಈ ಆತಿಥ್ಯ? ಆಗ ಆ ಹುಲಿ ಹೇಳಿತು, ಹಿಂದೆ ಒಂದು ವರ್ಷದ ಹಿಂದೆ ಒಬ್ಬ ಮಾನವ ನಮ್ಮನ್ನು ಮೋಸ ಮಾಡಿ ನಮ್ಮನ್ನು ಆಹಾರವಿಲ್ಲದಂತೆ ಮಾಡಿಬಿಟ್ಟಿದ್ದ.
ಅದಕ್ಕೆ ನಾನು ಮಹಾದೇವನಿಗೆ ಹರಕೆ ಹೊತ್ತಿದ್ದೆ. ಇವುಗಳೆಲ್ಲವೂ ಸರಿಯಾದರೆ ನಾನು ನನ್ನ ಸ್ವಜಾತಿಯವರಿಗೆಲ್ಲರಿಗೂ ಆತಿಥ್ಯ ಕೊಡುತ್ತೇನೆಂದು ಅದಕ್ಕಾಗಿ ಎಲ್ಲ ಪ್ರಾಣಿಗಳನ್ನು ತಂದು ರಾಶಿ ಹಾಕಿದ್ದೇನೆ, ಎಲ್ಲರೂ ಉಣ್ಣಬಹುದೆಂದು ಹೇಳಿತು. ಎಲ್ಲ ಹುಲಿಗಳು ಖುಷಿ ಖುಷಿಯಾಗಿ ಉಂಡು ಬಿಟ್ಟರು. ಉಂಡ ನಂತರ ಕೂಗಾಡಿ ತೇಗುತ್ತಿದ್ದಂತೆ ಇಡೀ ಭೂಮಿ ಗಡಗಡ ಗಡಗಡ ನಡುಗುಬಿಟ್ಟಿತ್ತು. ಆ ಕೂಗಾಟಕ್ಕೆ ಮರದಲ್ಲಿ ಕೂತಿದ್ದ ಬ್ರಾಹ್ಮಣ ಜ್ಯೋತಿಷಿಯು ದಪ್ಪನೆ ಕೆಳಕ್ಕೆ ಬಿದ್ದು ಬಿಟ್ಟ. ಹುಲಿಗಳ ಮಧ್ಯದಲ್ಲಿ ಬಿದ್ದನೆಂದು ಇನ್ನು ಏನು ಮಾಡಬೇಕೆಂದು ತಿಳಿಯದ ನಾಪಿತನು ಮರದ ಮೇಲೆ ಕೂತುಕೊಂಡು ಜೋರಾಗಿ ಗರ್ಜಿಸಿದ. ಆ ಗಡ್ಡವಿರುವ ಹೆಗ್ಗಡತಿ ಹುಲಿಯನ್ನು ಹಿಡಿ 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 ಎಂದು ಆರ್ಭಟಿಸಿದ. ಹುಲಿಗಳಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಎಲ್ಲ ಹುಲಿಗಳು ಅಲ್ಲಿಂದ ಓಡಿಬಿಟ್ಟವು. ನಾಪಿತ ಮರದಿಂದ ಕೆಳಕ್ಕೆ ಇಳಿದು ಬ್ರಾಹ್ಮಣನನ್ನು ಎಬ್ಬಿಸಿದ. ಅದು ಹುಲ್ಲಿನ ನೆಲವಾಗಿದ್ದರಿಂದ ಅವನಿಗಷ್ಟೇನು ಪೆಟ್ಟಾಗಿರಲಿಲ್ಲ. ಇಬ್ಬರು ಕತೆ ಕೆಟ್ಟಿತೆಂದು ಅಲ್ಲಿಂದ ಬೇಗ ಬೇಗ ನಡೆಯಲು ಆರಂಭಿಸಿದರು. ಇಲ್ಲಿ ಹುಲಿಗಳೆಲ್ಲವೂ ಓಡಿ ಹೋಗುತ್ತಿದ್ದುವಾಗ ನರಿಯೊಂದು ಅಡ್ಡ ಸಿಕ್ಕಿತು. ಹೀಗೆ ಕಾಡಿನ ರಾಜನಾದ ಹುಲಿಗಳೇ ಓಡುತ್ತಿರುವರಲ್ಲ, ಇವರಿಗೇನಾಗಿದೆ ಎಂದು ಯೋಚಿಸಿದ ಬುದ್ಧಿವಂತ ನರಿಯು ಹುಲಿಗಳನ್ನು ಕೇಳಿತು, ಏಕೆ ಓಡುತ್ತಿರುವಿರಿ? ಆಗ ನಡೆದ ಘಟನೆಗಳೆಲ್ಲ ಹುಲಿ ನೆರಿಗೆ ಹೇಳಿದಾಗ ಬುದ್ಧಿವಂತ ನೆರೆ ಯೋಚಿಸಿತು, ಇದು ಮನುಷ್ಯ ಮಾಡಿದ ಕುತಂತ್ರ, ನೀವೇಕೆ ಹೆದರುತ್ತೀರಿ, ನಾನು ಬರುತ್ತೇನೆ, ಅವರನ್ನು ಈಗನೇ ಮುಗಿಸುವ ಎಂದು ಎಲ್ಲ ಹುಲಿಗಳನ್ನು ಸೇರಿಸಿಕೊಂಡು ವಾಪಸ್ ಕರೆದುಕೊಂಡು ಬರುತ್ತಿತ್ತು. ಹೀಗೆ ಬಂದಿದ್ದು ನಾಪಿತ ಮತ್ತು ಬ್ರಾಹ್ಮಣನಿಗೆ ಎದುರಾಗಿ ಸಿಕ್ಕಿಬಿಟ್ಟಿದವು. ಎಲ್ಲ ಹುಲಿಗಳೂ ಒಟ್ಟಾಗಿದ್ದಂತೆ ನೆರಿಯೂ ಅದರ ಜೊತೆ ಇದ್ದರಿಂದ ಬುದ್ಧಿವಂತ ನರಿ ಶಕ್ತಿಶಾಲಿ ಹುಲಿಗಳು ಎದುರಿಗೆ ಬಂದರೆ ಯಾರನ್ನೂ ಬಿಡುವುದಿಲ್ಲ ಎಂದು ಯೋಚಿಸಿದ ನಾಪಿತನು ತಕ್ಷಣ ದೊಡ್ಡ ಧ್ವನಿಯಲ್ಲಿ ಅಬ್ಬರಿಸುವ ಜೊತೆಯಲ್ಲಿ ಕಲ್ಲು ತೆಗೆದುಕೊಂಡು ನೆರಿಯ ಮೇಲೆ ಎಸೆಯುತ್ತಾ ಹೇಳಿದ, ಏ ನೆರಿಯೇ, ನಿನ್ನೆಯೇ ನನಗೆ 10 ವ್ಯಾಘ್ರಗಳನ್ನು ತಂದುಕೊಡುತ್ತೇನೆಂದು ಹೇಳಿ ಮೋಸ ಮಾಡಿ ಇಂದು ಕರೆದುಕೊಂಡು ಬರುತ್ತಿದೆಯೇ ಎಂದು ಜೋರಾಗಿ ಕಲ್ಲೆಸೆದು ಬಿಟ್ಟ. ಆಗ ಉಳಿದಿದ್ದ ಹುಲಿಗಳಿಗೆ ಅರ್ಥವಾಯಿತು, ನರಿ ಮೋಸ ಮಾಡುತ್ತಿದೆ ಎಂದು. ಹುಲಿಗಳೆಲ್ಲ ಅಲ್ಲಿಂದ ಕಾಲು ಕಿತ್ತು ಓಡಿಬಿಟ್ಟವು. ನಾಪಿತನು ಮತ್ತು ಬ್ರಾಹ್ಮಣ ಹುಲಿಗಳಿಂದ ತಪ್ಪಿಸಿಕೊಂಡು ಮನೆಗೆ ಬಂದರು. ಇಡೀ ಕತೆ ಮನುಷ್ಯನೊಬ್ಬನು ಬುದ್ಧಿವಂತಿಕೆಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಬಗೆಯನ್ನು ಈ ಕತೆ ಯೋಚನೆ ಮಾಡುತ್ತೆ.